ಹಲೋ, ನಮಸ್ತೆ ಎಲ್ರಿಗೂ. ಆ ಕ್ರೀಮ್ ಹಚ್ಚಿದ್ರೆ ನನ್ನ ಮುಖ ಬೆಳ್ಳಗಾಗುತ್ತಾ? ಈ ಕ್ರೀಮ್ ಹಚ್ಚಿದ್ರೆ ನನ್ನ ಮುಖ ಸೂಪರಾಗಿ ಗ್ಲೋ ಆಗುತ್ತಾ? ಈ ಥರ ಮೇಕಪ್ ಮಾಡಿಕೊಂಡ್ರೆ ನಾನು ತುಂಬ ಸುಂದರವಾಗಿ ಕಾಣ್ತೀನ? ಇದೆಲ್ಲ ನೀವು ಯೋಚನೆ ಮಾಡೋಕ್ಕಿಂತ ಮುಂಚೆ ನೀವು ತಿಳ್ಕೊಬೇಕಾಗಿರುವಂಥ ಒಂದು ಅತಿ ಮುಖ್ಯ ವಿಷಯ ಇದೆ. ಅದು ಏನು ಅಂತಂದರೆ ನಿಮ್ಮ skin type ಯಾವುದು ಅಂತ. ಯಾವುದೇ ಕ್ರೀಮ್ ಇರ್ಬೋದು, ಯಾವುದೇ ಸ್ಕಿನ್ ಕೇರ್ ಪ್ರಾಡಕ್ಟ್ ಇರ್ಬೋದು, ಯಾವುದೇ ಥರ ಮೇಕಪ್ ಮಾಡ್ಕೊಂಡಿದ್ರು ಅದು ಅದ್ಭುತವಾಗಿರುವಂಥ ರಿಸಲ್ಟ್ ಕೊಡಬೇಕು, ನೀವು ಸೂಪರಾಗಿ ಕಾಣಬೇಕು ಅಂತಂದರೆ ನೀವು ಮುಖ್ಯವಾಗಿ ನಿಮ್ಮ skin type ಯಾವುದು ಅಂತ ತಿಳ್ಕೊಂಡು ಅದಕ್ಕೆ ಅನುಸಾರವಾಗಿ ಸ್ಕಿನ್ ಕೇರ್ ಪ್ರಾಡಕ್ಟ್ ಇರ್ಬೋದು, ಮೇಕಪ್ ಪ್ರಾಡಕ್ಟ್ ಇರ್ಬೋದು, ಅದನ್ನ ಉಪಯೋಗ ಮಾಡಬೇಕು. ಇಲ್ದಿದ್ರೆ ನೀವು ಎಷ್ಟೇ ದುಡ್ಡು ಕೊಟ್ಟು ಕ್ರೀಮ್ಗಳನ್ನು ಪರ್ಚೇಸ್ ಮಾಡಿ, ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡಿ, ನೀವು ಅಂದ್ಕೊಂಡಂಥ ರಿಸಲ್ಟ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ನೀವು ತಪ್ಪಾಗಿ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡ್ತಾ ಇರ್ತೀರಾ, ಅದು ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗಿಲ್ಲ ಅಂತಂದರೆ ನಿಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡುವಂಥ ಚಾನ್ಸಸ್ ಇರುತ್ತೆ. ನಿಮಗೆ ನೀವು ಅಂದ್ಕೊಂಡ ರಿಸಲ್ಟ್ ಅಂತೂ ಖಂಡಿತ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಮೊದಲನೇದಾಗಿ ನಿಮ್ಮ skin type ಯಾವುದು ಅಂತ ನೀವು ತಿಳ್ಕೊಳ್ಳೇಬೇಕು. ಅದಕ್ಕೆ ಅನುಸಾರವಾಗಿ ನೀವು ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡಿ ಉಪಯೋಗ ಮಾಡಿದರೆ ಅದ್ಭುತವಾಗಿರುವಂಥ, ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಹಾಗಾದರೆ ಮನೆಯಲ್ಲಿ ತುಂಬಾ ಸುಲಭವಾಗಿ ನಮ್ಮ skin type ಯಾವುದು ಅಂತ ತಿಳ್ಕೊಳ್ಳೋದು ಹೇಗೆ? ನಾವು ಉಪಯೋಗ ಮಾಡುವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳು ಸೂಪರಾಗಿ ರಿಸಲ್ಟ್ ಕೊಡಬೇಕು ಅಂತಂದರೆ ನಮ್ಮ skin type ಯಾವುದು ಅಂತ ತಿಳ್ಕೊಳ್ಳೋದು ಹೇಗೆ? ತುಂಬಾ ಸುಲಭವಾಗಿ ತಿಳ್ಕೊಬೋದು. ನಾವು ಎಲ್ಲೂ ಹೊರಗಡೆ ಹೋಗುವಂಥ ಅವಶ್ಯಕತೆ ಇಲ್ಲ, ಲ್ಯಾಬ್ಗಳಿಗೆ ಹೋಗಿ ಟೆಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಕೆಲವೊಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ನಮ್ಮ skin type ಯಾವುದು ಅಂತ ತಿಳ್ಕೊಬೋದು. ಹಾಗಾದರೆ ನಮಗೇನು ಬೇಕು? ನಮಗೆ ಬೇಕಾಗಿರುವಂಥದ್ದು ನೋಡಿ, tissue paper ಅಷ್ಟೇ. ತುಂಬಾ ಸುಲಭವಾಗಿ ಫಸ್ಟ್ ನೀವು ಏನು ಮಾಡಬೇಕು ಅಂತಂದರೆ, ನಾರ್ಮಲ್ ಆಗಿ ನೀವು ಮುಖನ ಹೇಗೆ ತೊಳ್ಕೊತೀರೋ, ಕೆಲವರು ಫೇಸ್ ವಾಶನ್ನು ಉಪಯೋಗ ಮಾಡ್ಕೊಂಡು ತೊಳ್ಕೊತಾರೆ, ಕೆಲವರು ಅದರ ಬಗ್ಗೆ ಅರಿವೇ ಇರಲ್ಲ, ಸೋಪ್ಗಳಲ್ಲಿ ತೊಳ್ಕೊತೀರ, ತೊಂದರೆ ಇಲ್ಲ. ಫಸ್ಟ್ ನೀವು skin type ತಗೋ ಯಾವುದು ಅಂತ ತಿಳ್ಕೊಳ್ಳೋಣ ಅಂದರೆ ಬೇರೆ ಥರದ್ದು ಯಾವ ಥರ ಫೇಸ್ ವಾಶ್ ಇದೆಲ್ಲ ಯೂಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಮೊದಲು ನೀವು ಹೇಗೆ ನಾರ್ಮಲ್ ಆಗಿ ಮುಖನ ತೊಳ್ಕೊತೀರ ಹಾಗೆ ತೊಳ್ಕೊಳ್ಳಿ. ನಾರ್ಮಲಾಗಿ ನೀವು ಯಾವುದಾದ್ರೂ ಫೇಸ್ ವಾಶನ್ನ ಉಪಯೋಗ ಮಾಡ್ಕೊಂಡು ತೊಳ್ಕೊತಿದ್ರೆ ತೊಂದರೆ ಇಲ್ಲ, ಅದೇ ಉಪಯೋಗ ಮಾಡಿ ತೊಳ್ಕೊಳ್ಳಿ. ಆದಷ್ಟು ಮೈಲ್ಡ್ ಆಗಿರುವಂಥ ಫೇಸ್ ವಾಶ್ ಅಥವಾ ಕ್ಲೆನ್ಸರನ್ನು ನಾವು ಉಪಯೋಗ ಮಾಡಬೇಕು. ನಮ್ಮ skin type ಯಾವುದು ಅಂತ ಗೊತ್ತು ನಮಗೆ ಕರೆಕ್ಟಾಗಿ ಗೊತ್ತಿಲ್ಲದಿದ್ದರೆ. ಮುಖನ ಕ್ಲೀನಾಗಿ ತೊಳ್ಕೊತೀರಾ ಒಂದು ಸಾಫ್ಟ್ ಕ್ಲೋತಿಂದ, ಅಂದರೆ ಒಂದು ಮೆತ್ತಗಿರುವ ಕಾಟನ್ ಕ್ಲೋತಿಂದ ಮುಖನ ಕ್ಲೀನಾಗಿ ಒರೆಸ್ಕೊಳ್ಳಿ. ಅಂದರೆ ಈ ಥರ ಈ ಥರ ಈ ಥರ ಒರೆಸೋದಲ್ಲ, ಈ ಥರ ಪ್ಯಾಕ್ ಮಾಡಿ ನಿಧಾನಕ್ಕೆ ನೀಟಾಗಿ ಒರೆಸಿ ನೀರಿನ ಪಸೆ ಎಲ್ಲ ಡ್ರೈ ಆಗೋ ಥರ ಮಾಡಿ. ಅದಾದ ನಂತರ ಅಟ್ಲೀಸ್ಟ್ ಮುಕ್ಕಾಲು ಗಂಟೆ ಬಿಟ್ಬಿಡಬೇಕು. ಯಾವುದೇ ಕ್ರೀಮ್ ಹಚ್ಚೋಂಗಿಲ್ಲ, ಯಾವುದೇ ಮಾಯ್ಶ್ಚರೈಸರ್ ಹಚ್ಚೋಂಗಿಲ್ಲ, ಯಾವುದೇ ಸನ್ಸ್ಕ್ರೀನ್ ಲೋಷನ್ ಏನು ಹಚ್ಚೋಂಗಿಲ್ಲ. ಮುಖ ತೊಳೆದು ಒರೆಸ್ಬಿಟ್ಟು ಹಾಗೇನೆ ಬಿಡಬೇಕು ಒಂದು ಗಂಟೆ. ಒಂದು ಗಂಟೆ ಆದ ನಂತರ ಕನ್ನಡಿ ಎದುರು ನಿಂತ್ಕೊಳ್ಳಿ, ನಿಮ್ಮ ಮುಖನ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ.
ಕ್ಲೀನಾಗಿ ಒಂದ್ಸರಿ ನೋಡಿ. ಯಾಕೆ ಅಂತಂದರೆ ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿದಾಗ ಏನಾದರೂ ಡಿಫ್ರೆನ್ಸ್ ಕಾಣುತ್ತಾ? ಯಾವ ಥರ ಡಿಫ್ರೆನ್ಸ್? ಮುಖದಲ್ಲಿ ಸ್ಪೆಷಲ್ ಆಗಿ ಟೀ ಝೋನ್ ಅಂತ ಹೇಳ್ತೀವಿ, ಹಣೆ, ನೋಸ್, ನಮ್ಮ ನಮ್ಮದು ಕೆನ್ನೆ ಮತ್ತು ಗಲ್ಲ, ಇದಕ್ಕೆ ಈ ಇಷ್ಟು ಭಾಗದಲ್ಲಿ ನಿಮಗೆ ಶೈನಿ ಶೈನಿ ಅನ್ನಿಸ್ತಿದೆ. ಇದು ಟಿಶ್ಯೂ ಪೇಪರ್ ಇಲ್ಲದೆ ನಾರ್ಮಲ್ ಆಗಿ ಅಬ್ಸರ್ವ್ ಮಾಡೋ ಮೂಲಕ ನಾವು ಯಾವ ಥರ ಟೆಸ್ಟ್ ಮಾಡ್ಬೋದು ಅಥವಾ ಕೈ ಬೆರಳಿನ ಸಹಾಯದಿಂದ ಯಾವ ಥರ ಟೆಸ್ಟ್ ಮಾಡ್ಬೋದು ಅಂತ ನಾನು ಹೇಳ್ತಾ ಇರೋದು. ಈ ಭಾಗಗಳಲ್ಲಿ ಜಸ್ಟ್ ಈ ಥರ ಟಚ್ ಮಾಡಿ, ಒಂದು ಗಂಟೆ ಆದ ನಂತರ ಈ ಥರ ಟಚ್ ಮಾಡಿ ಅಥವಾ ಅಬ್ಸರ್ವ್ ಮಾಡಿ, ಇಲ್ಲೆಲ್ಲಾದರೂ ತುಂಬ ಶೈನಿಂಗ್ ಅನ್ನಿಸ್ತಾ ಇದೆ, ಆಯಿಲ್ ಟೈಪ್ ಅನ್ನಿಸ್ತಾ ಇದೆ ಅಥವಾ ಗ್ಲೋ ಆಗ್ತಾ ಇದೆ ಸೊ ಅಂತ ಅನ್ನಿಸಿದ್ರೆ ನಿಮಗೆ ನಿಮ್ಮ ಸ್ಕಿನ್ ಟೈಪ್ ಆಯಿಲಿ ಅಂತ. ಈ ಭಾಗದಲ್ಲಿ ಸ್ವಲ್ಪ ಆಯಿಲ್ ಟೈಪ್ ಜನ್ರೇಟ್ ಆಗಿರುತ್ತೆ. ಜಸ್ಟ್ ಅಬ್ಸರ್ವ್ ಮಾಡಿ, ಶೈನಿಂಗ್ ಇರಬೇಕು ಅಥವಾ ಕೈಯಲ್ಲಿ ಈ ಥರ ಟಚ್ ಮಾಡಿದಾಗ ನಿಮಗೆ ಪಸೆ ಪಸೆ ಅನ್ನಿಸ್ಬೇಕು, ಆಗ ನಿಮ್ಮ ಸ್ಕಿನ್ ಟೈಪ್ ಆಯಿಲಿ ಅಂತ. ಇಲ್ಲ ಟಿಶ್ಯೂ ಪೇಪರ್ ತಗೊಳ್ಳಿ. ಟಿಶ್ಯೂ ಪೇಪರ್ ತಗೊಂಡು ಈ ಭಾಗದಲ್ಲಿ ಜಸ್ಟ್ ನೋಡಿ ಈ ಥರ ಈ ಥರ ಮಾಡಿ ಇಲ್ಲಿ ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡಿದಾಗ ನಿಮಗೆ ಟಿಶ್ಯೂ ಪೇಪರಲ್ಲಿ ಆಯಿಲ್ ಅಂಶ ಅನಿಸಿದರೆ, ಸ್ವಲ್ಪ ಟಿಶ್ಯೂ ಪೇಪರ್ ಚೂರು ಪಸೆ ಪಸೆ ಥರ ಇದೆ, ವೆಟ್ ಆದಾಗ ಅಂತ ಇದೆ ಅಂತ ಅನ್ನಿಸಿದರೆ ನಿಮಗೆ ನಿಮ್ಮ ಸ್ಕಿನ್ ಟೈಪ್ ಆಯಿಲ್ ಅಂತ. ಈಗ ಇನ್ನೊಂದು oily skin ಹೇಗೆ ಅಂತ ಗೊತ್ತಾಯಿತು. ಈ ಇಷ್ಟು ಭಾಗದಲ್ಲಿ ಒಂದು ಗಂಟೆ ಆದ ನಂತರನೂ ಪಸೆ ಪಸೆ ಆದ ಪಸೆ ಪಸೆ ಆದಾಗೆ ಅನ್ನಿಸ್ತಿದೆ, ಆಯಿಲ್ ಜನ್ರೇಟ್ ಆದಾಗ ಅನ್ನಿಸ್ತಿದೆ ಆಯಿಲಿ. ಈಗ ಕಾಂಬಿನೇಷನ್ combination skin ಹೇಗಿರುತ್ತೆ ಅಂತಂದರೆ ಹಣೆ ಮತ್ತು ಮೂಗು ಈ ಭಾಗದಲ್ಲಿ ಮಾತ್ರ ಆಯಿಲ್ ಇದೆ, ಮುಖ ಇಲ್ಲೆಲ್ಲ ಫುಲ್ ಡ್ರೈ ಇದೆ, ಕೆನ್ನೆ ಇದೆಲ್ಲ ಡ್ರೈ ಇದೆ, ಈ ಭಾಗದಲ್ಲಿ ಮಾತ್ರ ಆಯಿಲ್ ಇದೆ ಅಂತಂದರೆ ಅದು combination skin. ನಿಮಗೆ ಮುಖನ ಇಲ್ಲಿ ಮುಟ್ ನೀವು ಈ ಥರ ಮುಟ್ಟಿ ನೋಡಿ, ಮುಟ್ಟಿ ನೋಡಿದಾಗ ನೋಡಿ ಈ ಥರ ಬೌನ್ಸ್ ಆಗಲ್ಲ, ಸ್ವಲ್ಪ ಡ್ರೈ ಇದೆ, ತುಂಬ ಡಲ್ ಅನ್ನಿಸ್ತಿದೆ. ಮುಖದಲ್ಲಿ ಫುಲ್ ಮುಟ್ಟಿ ನೋಡ್ತೀರಾ, ಎಲ್ಲೂ ಆಯಿಲ್ ಅಂಶ ಏನೂ ಸಿಗ್ತಿಲ್ಲ, ಫುಲ್ಲು ರಫ್ ರಫ್ ಅನ್ನಿಸ್ತಾ ಇದೆ, ಡ್ರೈ ಅನ್ನಿಸ್ತಾ ಇದೆ. ಈ ಥರ ಮಾಡಿದಾಗಲೂ ಅಂದರೆ ಬೌನ್ಸ್ ಆಗಬೇಕು ನೋಡಿ, ಹೀಗೆ ಮಾಡಿದಾಗ ಈ ಥರ ಇದ್ದರೆ ನಿಮಗೆ ಆಯಿಲಿ ಅಂತ ಮತ್ತು healthy ಸ್ಕಿನ್ ಅಂತ. ಇಲ್ಲ ತುಂಬ ಡ್ರೈ ಇದೆ, ಏನೂ ಅನ್ನಿಸ್ತಾ ಇಲ್ಲ ಅಂತ ಅನ್ನಿಸಿದ್ರೆ ನಿಮ್ಮದು dry skin. ಈ ಭಾಗದಲ್ಲಿ ಕೂಡ ಅಷ್ಟೇ ಒಂದು ಚೂರು ಆಯಿಲ್ ಅಂಶ ಇರಲ್ಲ, ಕಂಪ್ಲೀಟಾಗಿ ನಿಮ್ಮದು dry skin. Normal skin ಅಂತಂದ್ರೆ ಏನು, ನಿಮಗೆ ತುಂಬ ಡ್ರೈ ಅಂತಲೂ ಅನಿಸಲ್ಲ, ತುಂಬ ಶೈನಿ ಅಂತಲೂ ಅನ್ನಿಸಲ್ಲ, ನಾರ್ಮಲ್ ಆಗಿದೆ. ನಿಮಗೆ ಯಾವ ಪ್ರಾಡಕ್ಟು ಅಥವಾ ಯಾವ ಸ್ಕಿನ್ ಕೇರ್ ಪ್ರಾಡಕ್ಟು ಅಥವಾ ಯಾವುದೇ ಮೇಕಪ್ ಹಾಕಿದರೂ ನಿಮಗೆ ಸರಿಯಾಗಿ ಕಾಣಿಸುತ್ತೆ, ಸೂಟ್ ಆಗುತ್ತೆ, ಏನೂ ತೊಂದರೆ ಇಲ್ಲ ಅಂತಂದರೆ ನಿಮ್ಮದು normal skin. ಮುಖ ತೊಳೆದಾದ ನಂತರ ಒಂದು ಗಂಟೆ ಆದ ನಂತರ ನಿಮಗೆ ಕೆನ್ನೆ ಇದೆಲ್ಲ ಒಂದು ಸ್ವಲ್ಪ ರೆಡ್ಡಿಶ್ ಅನಿಸುತ್ತೆ, ಅಥವಾ ಯಾವುದಾದ್ರೂ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳು, ಕಾಸ್ಮೆಟಿಕ್ಸ್ಗಳು ಹಾಕಿದರೆ ನಿಮಗೆ ತುಂಬ ಬೇಗ ಇರಿಟೇಷನ್ ಆಗುತ್ತೆ, ಅಥವಾ ಫೇಸ್ ವಾಶ್ ಈ ಥರ ಎಲ್ಲ ಉಪಯೋಗ ಮಾಡಿದಾಗ ಏನೇ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಅಥವಾ ಏನೇ ಮೇಕಪ್ ಪ್ರಾಡಕ್ಟ್ಸ್ ಅಥವಾ ಇದು ಯಾವುದನ್ನು ಉಪಯೋಗ ಮಾಡಿದಾಗ ನಿಮಗೆ ತುಂಬ ಬೇಗ ಇಚ್ಚಿಂಗ್, ಇರಿಟೇಷನ್, ರೆಡ್ ಆದಾಗೆಲ್ಲ ಅನ್ನಿಸ್ತಿದೆ ಅಂತಂದರೆ ನಿಮ್ಮ ನಿಮ್ಮದು ತುಂಬ sensitive skin.
So oily skin, dry skin, combination skin, normal skin, sensitive skin, ಇದಿಷ್ಟರದು ಹೇಗೆ ನಾವು ತಿಳ್ಕೊಳ್ಳೋದು ಅನ್ನೋದನ್ನು ಕ್ಲೀನಾಗಿ ಹೇಳ್ಕೊಟ್ಟಿದ್ದೇನೆ. ಇದಿಷ್ಟದಕ್ಕೂ ಕೂಡ ಕ್ಲೆನ್ಸರ್ ಸಪ್ರೇಟ್ ಆಗಿರುತ್ತೆ, ಮಾಯ್ಶ್ಚರೈಸರ್ ಸಪ್ರೇಟ್ ಆಗಿರುತ್ತೆ, dry skin ಅವರಿಗೆ ನಿಮಗೆ ಡೇ ಕ್ರೀಮ್ಗಳು ಸಪ್ರೇಟ್ ಆಗಿರುತ್ತೆ, ನಿಮಗೆ ಮೇಕಪ್ ಪ್ರಾಡಕ್ಟ್ಗಳು ಕೂಡ ಬೇರೆ ಬೇರೆ ಥರದ್ದಿರುತ್ತೆ. ಆಯಿಲ್ ಸ್ಕಿನ್ ಅವರು dry skin ಮೇಕಪ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿದರೆ ನಿಮಗೆ ಸೂಟ್ ಆಗಲ್ಲ, ನೀವು ವಿಚಿತ್ರವಾಗಿ ಕಾಣ್ತೀವಿ. ನಾವು ನಮ್ಮ ಸ್ಕಿನ್ ಟೈಪಿಗೆ ಸರಿ ಹೋಗದ, ಮ್ಯಾಚ್ ಆಗದ ಸ್ಕಿನ್ ಪ್ರಾಡಕ್ಟ್ಗಳನ್ನು, ಕೇರ್ ಪ್ರಾಡಕ್ಟ್ ಪ್ರಾಡಕ್ಟ್ಗಳನ್ನು ಅಥವಾ ಮೇಕಪ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿದ್ವಿ ಅಂತಂದರೆ ನಮಗದು ಸೂಟ್ ಆಗಲ್ಲ. ತುಂಬ ಸರಿ ನಾವು ನೋಡಿರ್ತೀವಿ, ಕೆಲವರು ಮೇಕಪ್ ಮಾಡಿರ್ತಾರೆ, ತುಂಬ ಪ್ಯಾಚಿ ಪ್ಯಾಚಿ ಅನ್ನಿಸ್ತಿರುತ್ತೆ, ಏನೋ ಒಂಥರ ಪೇಂಟ್ ಬಳ್ಕೊಂಡಾಗ ಅನ್ನಿಸ್ತಿರುತ್ತೆ. ಇದೆಲ್ಲ ಏನಂತಂದರೆ ನಾವು ಕರೆಕ್ಟಾಗಿರುವಂಥ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಲ್ಲ. ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ಅಂದ್ಕೊಂಡು ನೋಡಿಕೊಂಡು ಅದರ ಪ್ರಕಾರ ನಾವು ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಅಥವಾ ಮೇಕಪ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡದೇ ಇದ್ದಾಗ ನಾವು ವಿಚಿತ್ರವಾಗಿ ಕಾಣ್ತೀವಿ. ಒಂದ್ಸರಿ ನಮ್ಮ ಸ್ಕಿನ್ ಕೇ ಸ್ಕಿನ್ ಟೈಪ್ ಯಾವುದು ಅಂತ ಗೊತ್ತಾಯಿತು ಅಂತಂದರೆ ನಂತರ ನಾವು ಅದಕ್ಕೆ ಬೇಸ್ಡ್ ಆಗಿ ಎಲ್ಲ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾರಿಗೂ ಡಿಸ್ಟ್ ಅಂದರೆ ಕನ್ಫ್ಯೂಸ್ ಮಾಡಲ್ಲ. ಇದು ಫಸ್ಟ್ ಅಂದರೆ ಫಸ್ಟ್ ವಿಡಿಯೋ ಅಂತಲೇ ತಿಳ್ಕೊಳ್ಳಿ ಸ್ಕಿನ್ ಕೇರ್ ಬಗ್ಗೆ. ಇದರಲ್ಲಿ ಫಸ್ಟ್ ನಿಮ್ಮ ಸ್ಕಿನ್ ಟೈಪ್ ತಿಳ್ಕೊಳ್ಳೋದು. ಇನ್ನು ಒಂದ್ಸರಿ ನಿಮ್ಮ ಸ್ಕಿನ್ ಟೈಪ್ ಗೊತ್ತಾಯ್ತಾ, ಅದಾದ ನಂತರ ನಿಮ್ಮದು ನಿಮ್ಗೆ ನಾನು ಕಮೆಂಟ್ ಮಾಡಿ ನಿಮ್ಗೆ ಇನ್ನು ಏನು ತಿಳ್ಕೊಬೇಕು, ನಿಮ್ಗೆ ಯಾವ ಥರ ಫೇಸ್ ವಾಶ್ ಬೇಕಾ ಅಥವಾ ಮಾಯ್ಶ್ಚರೈಸರ್ ಬೇಕಾ, ಡೇ ಕ್ರೀಮ್ಗಳ ಸಜೆಷನ್ಸ್ ಬೇಕಾ, ಬೇರೆ ಯಾವ ಥರದ ಸಜೆಷನ್ ಬೇಕಾ, ಅದನ್ನ ಒಂದ್ಸರಿ ತಿಳ್ಕೊಂಡು ನೀವು ಕಮೆಂಟ್ ಮಾಡಿದರೆ ಅದ್ರ ಬೇಸ್ಡ್ ಆನ್ ನಾನು ವೀಡಿಯೋಗಳನ್ನು ಮಾಡ್ಬೋದು. ಈ ವಿಡಿಯೋದಲ್ಲಿ ಫಸ್ಟ್ ನಾನು ಒಂದು ಮೂರು ನಾಲ್ಕು ಒಳ್ಳೆ ಪ್ರಾಡಕ್ಟ್ಗಳನ್ನು ಬರೀ ಫೇಸ್ ಅಂದರೆ ವಾಶ್ ಅಷ್ಟೇ ಲಿಂಕ್ ಹಾಕಿರ್ತೇನೆ. ಫಸ್ಟ್ ಏನು ನಮಗೆ ಮುಖನ ಕ್ಲೀನ್ ಮಾಡುವಂಥದ್ದು, ಕ್ಲೀನ್ ಮಾಡೋ ಪ್ರಾಡಕ್ಟ್ಗಳ ಬಗ್ಗೆ ಅಷ್ಟೇ ಲಿಂಕ್ ಹಾಕಿರ್ತೇನೆ, ಬೇರೆ ಯಾವುದು ಹಾಕಲ್ಲ. ನಿಮಗೆ ಕನ್ಫ್ಯೂಸ್ ಆಗೋದು ಬೇಡ. ನಿಮಗೇನಾದರೂ ಅತ್ಯುತ್ತಮವಾಗಿರುವಂತಹ ನಿಮಗೆ ಈ ವಿಡಿಯೋ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತ. ನೆಕ್ಸ್ಟ್ ನೀವು ಫೇಸ್ ವಾಶು, ಕ್ಲೆನ್ಸರು ಅದಕ್ಕೆ ಅನುಸಾರವಾಗಿ ತಗೋಬೋದು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬರೀ ಕ್ಲೆನ್ಸರ್ಗಳದ್ದು ಅಷ್ಟೇ ಲಿಂಕ್ಗಳನ್ನು ಹಾಕಿರ್ತೀನಿ. ಆಯಿಲ್ ಸ್ಕಿನ್ಗೆ, ಡ್ರೈ ಸ್ಕಿನ್ಗೆ, ಕಾಂಬಿನೇಷನ್ ಸ್ಕಿನ್ಗೆ, ಆಲ್ ಟೈಪ್ ಆಫ್ ಸ್ಕಿನ್ಗೂ ಇರುತ್ತೆ. ಲಿಂಕ್ ಹಾಕಿರ್ತೀನಿ, ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ತುಂಬಾ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ ಅಂತ ಅಂದ್ಕೊತೀನಿ, ನಿಮ್ಮ ಸ್ಕಿನ್ ಟೈಪ್ ಯಾವ್ದು ಯಾವುದು ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಅಂದ್ಬಿಟ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಏನು ಅಂತಂದರೆ ಇದ್ರ ಬಗ್ಗೆ ಜಾಸ್ತಿ ಹೆಚ್ಚಿನ ಮಾಹಿತಿಯನ್ನು ತಗೊಂಡು ಬರ್ತೇನೆ. ನನ್ನ ಚಾನೆಲ್ನಲ್ಲಿ ವಾರಕ್ಕೆ ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕಾದರೂ ನಾನು ಬ್ಯೂಟಿ ಟಿಪ್ಸ್ಗಳ ಬಗ್ಗೆ ವಿಡಿಯೋ ಹಾಕ್ತಾ ಇರ್ತೇನೆ. ಒಂದೆರಡು ಮೂರು ಸರಿ ನಾನು ರೆಸಿಪೀಸ್ಗಳ ಬಗ್ಗೆ ಕೂಡ ವಿಡಿಯೋ ಮಾಡ್ತಾ ಇರ್ತೇನೆ. ಎಲ್ಲ ವಿಡಿಯೋಗಳನ್ನು ನೋಡಿ ನನ್ನನ್ನು ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. Thanks ಎಲ್ರಿಗೂ.